ಪೊಲೀಸ್ ಕಮಿಷನರ್ ಕಚೇರಿಯಿಂದ ಹೊರಟಿದ್ದಾರೆ ವಿಜಯಲಕ್ಷ್ಮಿ ಅವರು. ಯಾವ ರಿಯಾಕ್ಷನ್ ಕೂಡ ಕೊಡಲಿಲ್ಲ. ಕೆಟ್ಟ ಕಮೆಂಟ್ಗಳ ಬಗ್ಗೆನಾ ಕಂಪ್ಲೇಂಟ್ ಕೊಡೋಕೆ ಬಂದಿದ್ರಾ ಅಥವಾ ಬೇರೆ ಏನಾದರೂ ವಿಚಾರಗಳಿದ್ವಾ? ಅಂದರೆ ದರ್ಶನ್ ಒಂದು ಕಡೆ, ದರ್ಶನ್ ಮತ್ತು ಇಡೀ ತಂಡ ಒಂದು ಕಡೆ ಅಲ್ಲಿ ಜೈಲಲ್ಲಿರೋದು. ಇದರ ಮಧ್ಯೆ ಏನಾದರೂ ಮೊದಲೆಲ್ಲ ಆ ಕೇಸ್ಗೆ ಸಂಬಂಧಪಟ್ಟಂತೆ ಓಡಾಡ್ತಾ ಇದ್ದರು. ಈಗ ಈಗ ಒಂದು ಫ್ಯಾನ್ ವಾರೋ ಅಥವಾ ಒಂದು ಕಡೆ ಸ್ಟಾರ್ ವಾರೋ ಶುರುವಾಗ್ಬಿಟ್ಟಿದೆ. ಇದರಲ್ಲಿ ಪರೋಕ್ಷವಾಗಿ ಮಾತನಾಡೋದು ಶುರುವಾಗಿದೆ. ಒಂದು ಕಡೆ ಫಾರ್ಟಿ ಫೈವ್ ಮೂವಿ ಇವತ್ತು ಫ್ರೈಡೆ, ಈ ಫ್ರೈಡೆಗೆ ರಿಲೀಸ್ ಆಗ್ತಾ ಇದೆ ಅದು. ಇದ್ರ ಮಧ್ಯೆ ಇದಕ್ಕಿಂತ ಮುಂಚೆ ಡೆವಿಲ್ ರಿಲೀಸ್ ಆಗಿತ್ತು. ನಾವೇನೋ ಪೈರಸಿ ಬಗ್ಗೆ ಮಾತಾಡಿದ್ದೀವಿ ಅಂತ ಅವರು ಮಾತಾಡಿದ್ರು, ಯಾರ್ದೇ ಹೆಸರು ತಗೊಂಡಿಲ್ಲ ಅಂಥೇಳಿ. ಈ ಕಡೆ ವಿಜಯಲಕ್ಷ್ಮಿ ಅವ್ರು ನೋಡಿದ್ರೆ ಅವರು ಕೂಡ ಹೆಸರು ತಗೊಂಡು ತಗೊಳ್ದೇನೆ ಅವರು ಕೂಡ ಮಾತಾಡಿದರು. ಇದರ ಮಧ್ಯೆ ಇಬ್ಬಿಬ್ಬರ ಕಡೆಯಿಂದ ಈ ಥರ ಸ್ಪಷ್ಟೀಕರಣ ಬಂದ ಹೊರತಾಗಿಯೂ ಕೆಟ್ಟ ಕಮೆಂಟ್ಗಳ ಹಾವಳಿ ಜಾಸ್ತಿ ಆಗಿತ್ತು ಅವರಿಗೆ. ಸೊ ಹಾಗಾಗಿ ಅದೇ ವಿಚಾರ ಕಂಪ್ಲೇಂಟ್ ಕೊಡೋಕೆ ಬಂದಿದ್ರಾ ಬಂದಿಲ್ವಾ ಏನು ಕೂಡ ಅವರು ಹೇಳದೆ ಇವತ್ತು ಹೊರಟಿದ್ದಾರೆ. ಸೈಬರ್ ಇನ್ಸ್ಪೆಕ್ಟರ್ ಉಮೇಶ್ ಅವ್ರನ್ನ ಕೂಡ ಭೇಟಿ ಮಾಡಿ ಅವರು ವಾಪಸ್ಸಾಗಿರೋದು.
ಏನ್ ಏನ್ ಕಂಪ್ಲೇಂಟ್ ಏನ್ ಮೇಡಮ್? ಸೋಷಿಯಲ್ ಮೀಡಿಯಾ ಸ್ವಲ್ಪ
ಮೇಡಮ್, ಎಫ್ I R ಏನೋ ಮಾಡ್ತಿರಲ್ಲ ಮೇಡಮ್?
ಮೇಡಮ್ ಏನ್
ಮೇಡಮ್, ಏನ್ ದೂರು ಕೊಟ್ರಿ ಮೇಡಮ್?
ಏನ್ ಏನ್ ಕಂಪ್ಲೇಂಟ್ ಏನ್ ಮೇಡಮ್? ಸೋಷಿಯಲ್ ಮೀಡಿಯಾ
ಮೇಡಮ್, ಎಫ್ I R ಏನೋ ಮಾಡ್ತಿರಲ್ಲ ಮೇಡಮ್? ಮೇಡಮ್, ಏನ್ ದೂರು ಕೊಟ್ರಿ ಮೇಡಮ್?
ತಿಳಿಸ್ಕೊಳ್ಳೋಕೆ ಸಂತೋಷ. ಸಂತೋಷ್, ಏನಾದರೂ ಮಾತಾಡಿದ್ರಾ ವಿಜಯಲಕ್ಷ್ಮಿ ಅವರು ಯಾವ ವಿಚಾರಕ್ಕೆ ಅಂತ ಹೇಳಿ, ಅಥವಾ ವಿಜಯಲಕ್ಷ್ಮಿ ಕಡೆಯವರಿಂದ ಆಗಬಹುದು ಅಥವಾ ಪೊಲೀಸ್ ಅವ್ರು ಏನಾದರೂ ಹೇಳ್ತಾ ಇದೆಯಾ ಇದ್ರ ಬಗ್ಗೆ, ಭೇಟಿ ಉದ್ದೇಶದ ಬಗ್ಗೆ ಅಂತ?
ರಮಾಕಾಂತ್, ಏನು ವಿಜಯಲಕ್ಷ್ಮಿ ಬಂದು ಸೈಬರ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಅನ್ನ ಭೇಟಿಯನ್ನ ಮಾಡಿದ್ದಾರೆ. ಆದ್ರೆ ಯಾವುದೇ ರಿಯಾಕ್ಷನ್ ಅನ್ನು ಕೊಟ್ಟಿಲ್ಲ. ರಿಯಾಕ್ಷನ್ ಕೇಳಿದ್ರೆ ಅದಕ್ಕೆ ರಿಯಾಕ್ಷನ್ ಕೊಡೋದಿಲ್ಲ ಅಂತ ಹೇಳಿ ನಕಾರವನ್ನು ಮಾಡಿರುವಂತದ್ದು. ಮತ್ತೆ ಹೋಗಿರೋ ಸುಮಾರು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳ ಕಾಲ ಒಂದು ಚರ್ಚೆಯನ್ನ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾ ಸೈಬರ್ ಕ್ರೈಮ್ ಅಂತ ಹೇಳಿದಾಗ ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾಕ್ಕೆ ಬರುತ್ತೆ ಹೆಚ್ಚಾಗಿ. ಸೋಷಿಯಲ್ ಮೀಡಿಯಾಕ್ಕೆ ಸಂಬಂಧಪಟ್ಟ ಹಾಗೆ ಭೇಟಿಯಾಗಿರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಲ್ಲಿ ಬ್ಯಾಡ್ ಕಮೆಂಟ್ಸ್ ಗಳು ಬಂದಿರೋದಿರ್ಬೋದು, ಇಲ್ಲ ಇವ್ರನ್ನ ಟ್ರೋಲ್ ಮಾಡುವಂತದ್ದು ಇರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾ ವಾರ್ಗಳೇನಾಗ್ತಾ ಇರುತ್ತೆ ಅದಕ್ಕಿರ್ಬೋದು. ಈ ಈ ಹಂತವಾಗಿ ಏನಾದ್ರು ಬಂದಿರ್ಬೋದು ಅನ್ನೋ ಮಾಹಿತಿ ಇರುವಂತದ್ದು. ಅದ್ರ ಜೊತೆಗೆ ಅಜಯ್ ಹಿಲೇರಿ ಅವರನ್ನು ಕೂಡ ಭೇಟಿ ಮಾಡ್ಲಿಕ್ಕೆ ಬಂದ್ರು, ಅವರು ಕೂಡ ಅವ್ರಿಗೆ ಸಿಕ್ಕಿಲ್ಲ. ಸೊ ಹೀಗಾಗಿ ಸೈಬರ್ ಕ್ರೈಮ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವ್ರನ್ನ ಭೇಟಿ ಮಾಡಿದ್ದಾರೆ, ಉಮೇಶ್ ಅಂತ ಹೇಳಿ ಅವ್ರನ್ನ ಭೇಟಿಯನ್ನು ಮಾಡಿ ವಾಪಸ್ ತೆರಳಿರುವಂತದ್ದು. ಯಾವುದೇ ರಿಯಾಕ್ಷನ್ ನಾನು ಕೊಡೋದಿಲ್ಲ ಅಂತ ಹೇಳಿ ಪೊಲೀಸ್ ಅಧಿಕಾರಿಗಳ ಮುಖಾಂತರನೇ ಒಂದು ಏನು ಕಮ್ಯುನಿಕೇಶನ್ ಅನ್ನು ಕೂಡ ಮಾಡಿರುವಂತದ್ದು. ಯಾವುದೇ ಒಂದು ಮಾತನ್ನು ಕೂಡ ಆಡ್ಲಿಲ್ಲ. ಸೊ ವಾಪಸ್ ಹೋಗಿರುವಂತದ್ದು. ಯಾವ ಕಾರಣಕ್ಕಾಗಿ ಬಂದರೆ ಅನ್ನೋ ಸ್ಪಷ್ಟತೆ ಇಲ್ಲ. ಪೊಲೀಸರು ಆ, ಇದಾದ ನಂತರ ಏನ್ ಪ್ರಕರಣವನ್ನು ದಾಖಲು ಮಾಡ್ತಾರೆ, ಯಾವ ಕಾರಣಕ್ಕೆ ಬಂದ್ರು ಅಂತ ಪೊಲೀಸರ ಸ್ಪಷ್ಟನೆ ಬಳಿಕ ಅಷ್ಟೇ ಗೊತ್ತಾಗ್ಬೇಕಾಗಿರುವಂತದ್ದು. Ramakant.
Okay, thank you Santosh.
Madam, ಏನ್ ಕಂಪ್ಲೇಂಟ್ ಆದಾರು ಒಂದು ಹೇಳೋಗಿ.
ನೀನ್ ನಡಿಯಪ್ಪ ಸ್ವಲ್ಪ ಬೇಗ ಬೇಗ.
ಅಭಿ.